ಎಲ್ಲ ಉಲ್ಟಾ, ಈ ಪ್ರಪಂಚನೇ ಉಲ್ಟಾ. ಇದೆಲ್ಲ ಹುಟ್ಸಿರೋ ನಾಟ, ಇಲ್ಲಿ ಹುಟ್ಟಿರೋ ನಮ್ ಕಾಟ. ಒಂದ್ ದೇಹದ ಮಾಂಸ ಇನ್ನೊಂದ್ ದೇಹಕ್ಕೆ ಊಟ, ಆದ್ರೂ ಮಾಡ್ದ ಅಹಿಂಸೆ ಪಾಠ. ರುಚಿಯಾಗಿರೋ ನೂರಾರು ಐಟಮ್ ಮುಂದೆ ಇಟ್ಟ, ಮಜಾ ಕೊಡೋ ಹೆಣ್ಣು ಗುಂಡು ಗಾಂಜಾ ಕೊಟ್ಟ. ಎಂಜಾಯ್ ಮಾಡಿದ್ರೆ ಚಟ್ಟ, ಕಷ್ಟಪಟ್ಟತ್ತಿದ್ರೆ ಅಟ್ಟ, ಇಷ್ಟಪಟ್ಟು ಸುತ್ತಿದ್ರೆ ಮಟ್ಟ, ಎಲ್ಲದಕ್ಕೂ ಒಂದ್ ಫಿಟ್ಟಿಂಗ್ ಇಟ್ಟ. ಪ್ರೀತಿ ಪ್ರೇಮ ಅನ್ನೋ ಮಾಟ, ತಗಲಾಕಂಡ್ರೆ ಗೂಟ, ಸಕ್ಸಸ್ ಅನ್ನೋದು ಪೇಟ, ಹಾಕೊಂಡ್ರೆ ನಾನು ಅನ್ನೋ ಕಾಟ, ಸುತ್ಕೊಳ್ಳತ್ತೆ ವಿಷಯ ಸ್ಕೂಟ, ಅದೇ ತಲೆ ತುಂಬ ಕ್ರಿಮಿ ಕೀಟ. ಆದ್ರೂ ಇದೆಲ್ಲ ಪರ್ಮನೆಂಟಾ? ನೋ, ಇದೆಲ್ಲ ಆ ಟೈಮ್ ಅನ್ನೋ ಓಟ. ಆಡ್ತಾ ಇರತ್ತೆ ಹಾವು ಏಣಿ ಆಟ. ನಾವು ಗುಡ್ ಬೈ ಹೇಳಿ ಒಯ್ತಾ ಇರ್ಬೇಕು ಈ ಪ್ರಪಂಚಕ್ಕೆ ಟಾಟಾ. ಕೂತ್ಕೋ. ಎಲ್ಲ ಎಲ್ಲ ಬಿಟ್ಟು ಬಂದಿದ್ದೀನಿ ನಾನು. ಹಾ, ನೀನು
ನಾನು ಬಿಡಿಸ್ಕೊಳಕ್ ಬಂದಿದ್ದೀನಿ.
ಬಿಡಿಸ್ಕೊಳಕ್ ಬಂದಿದ್ಯಾ? <laughs>